ತಾಲೂಕಾ ಆಸ್ಪತ್ರೆ ಹಾಗೂ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಸ್ಪತ್ರೆಯಲ್ಲಿ ಸಿಗಬೇಕಾದಂಥ ಮೂಲಭೂತ ಸೌಕರ್ಯಗಳು ಸಿಗಬೇಕು. ಯಾಕಂದರೆ ಈಗಾಗಲೇ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೇವಲ 24x7 ಅಂತ ಬೋರ್ಡ್ ಮಾತ್ರ ಇರ್ತದೆ. ಆದರೆ ಸಾಯಂಕಾಲ ಹೋದಾಗ ಅಲ್ಲಿ ಯಾವುದೇ ಡಾಕ್ಟರ್ ಆಗಲಿ ಯಾರು ಇರೋದಿಲ್ಲ.
ಸರ್ ನೀವು ಹಿಡ್ಕೋರಿ, ಇಷ್ಟ ಇಷ್ಟ ಹಿಡ್ಕೋರ, ಎಲ್ಲರೂ ಬರಲಿ.
ಇದರ ಬಗ್ಗೆ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಜೇವರ್ಗಿ ತಾಲೂಕಾ THO ಆಫೀಸ್ಗೆ ಬಂದಿದ್ದೇವೆ.
ಆರೋಗ್ಯ
ಈಗ ಒಳಗೆ ಹೋಗ್ತಾ ಇದ್ದೇವೆ. ಲೈವ್ ಮುಖಾಂತರ ತಮಗೆ ಆದಂಥ ಲೋಪದೋಷಗಳಿಗೆ ವಿಸ್ತಾರವಾಗಿ ತಿಳಿಸುವ ಮುಖಾಂತರ.
ಲೈವ್ ಲೈವ್ ಅದ.
ಯಾವುದು? ಹಾಂ, ಆ ಕಡೆ ಹೋಗ್ತಾನ.
ಮತ್ತೆ ಸರ್
ಇಲ್ಲಿ ಇರಲಿ, ಎರಡು ಎರಡು ಚಾಲು ಇರಲಿ. DHO.
DHO
District officer.
ಬನ್ನಿ ಬನ್ನಿ.
ಅಲ್ಲ, ಒಬ್ಬರು ಯಾರೇ ಹೊರಗೆ
ಒಂದು 5 ನಿಮಿಷ
ನೀವು ಲೈವ್ ನೀವು ಮಾತಾಡೋದು ಅವ್ರಿಗೆ ಫಾಲೋ ಮಾಡಿ.
ಬರ್ರಿ. ಲೈವ್ ತೋರಿ, ಲೈವ್ ತೋರಿ, ಲೈವ್ ತೋರಿ. ಬರ್ತಾ ಇದ್ದೇನೆ ಸ್ನೇಹಿತರೆ, ನಮಸ್ಕಾರ. ಇಂದು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ಕೊಟ್ಟಾಗ ಇಲ್ಲಿನ ಜಿಲ್ಲಾ ವೈದ್ಯಾಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಹಾಗೆ ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ದಂಡಾಧಿಕಾರಿಗಳು ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ನೋಡೋಣ ಯಾತಕ್ಕಾಗಿ ಬಂದಿದ್ದಾರೋ ಏನೋ ಗೊತ್ತಿಲ್ಲ. ಆದರೆ ಇಲ್ಲಿ ಜೇವರ್ಗಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ದೂರುಗಳು ಬಂದಾಗ ಏನು ಬಡ ಜನರಿಗೆ, ರೋಗಿಗಳಿಗೆ ಏನು ಸಾಕಷ್ಟು ಚಿಕಿತ್ಸೆಯನ್ನು ದೊರಕ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲೇ ನಾವು ಕಲಬುರಗಿ ಜಿಲ್ಲಾ ಸಮಿತಿ KRS ಪಕ್ಷ ತಂಡ ಬಂದಾಗಿದೆ. ನಾವು ಬಂದಾದಾಗ ಜಿಲ್ಲಾ ವೈದ್ಯ ಆರೋಗ್ಯ ಅಧಿಕಾರಿಗಳು ಹಾಗೂ ದಂಡಾಧಿಕಾರಿಗಳು ಮತ್ತು ಇನ್ನಿತರ ಪೊಲೀಸರು ಕೂಡ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ನೋಡೋಣ, ಇನ್ನೂ ಕೆಲವೇ ನಿಮಿಷಗಳಲ್ಲಿ ನಮ್ಮನ್ನು ಕರೀತಾ ಇದ್ದಾರೆ. ನಾವು ಕೂಡ ಅಲ್ಲಿ ಹೋಗ್ತೇವೆ. ನಮ್ಮ ನಮ್ಮ ಏನು ಸಾರ್ವಜನಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನು ಹಾಗೂ ಔಷಧಿಗಳು ಮತ್ತು ಅವರಿಗೆ ಸೂಕ್ತವಾದ ಚಿಕಿತ್ಸೆಗಳನ್ನು ಮಾಡಲೇಬೇಕು. ಯಾಕಂತಂದರೆ ಸರ್ಕಾರ ಕೋಟಿ ಕೋಟಿ ಹಣವನ್ನು ಆಯೋಜನೆಯನ್ನು ಮಾಡುತ್ತೆ. ಆದರೂ ಕೂಡ ಇಲ್ಲಿ ಬಡ ರೋಗಿಗಳು ಬಂದಿರತಕ್ಕಂಥ ಹಳ್ಳಿಗಳಿಂದ ಬಂದಿರತಕ್ಕಂತಹ ರೋಗಿಗಳಿಗೆ ಸೂಕ್ತವಾದ ಔಷಧಿಗಳು ದೊರಕ್ತಾ ಇಲ್ಲ. ಔಷಧಿ ಇದ್ದರೂ ಕೂಡ ಹೊರ ಮೆಡಿಕಲ್ಗಳಲ್ಲಿ ತೆಗೆದುಕೊಂಡು ಬನ್ನಿ ಅನ್ನುವಂತಹ ದೂರುಗಳು ಕೂಡ ನಮಗೆ ಬಂದಾಗಿದ್ದಾವೆ. ಆದರೆ ನಾವು ಇಲ್ಲಿ ಯಾವುದೇ ಹೋರಾಟ ಏನೂ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ತಾಲೂಕಾ ಅಧಿಕಾರಿಗಳಾಗಿರ್ಬೋದು ಮತ್ತು ಈಗ ಬಂದಿರತಕ್ಕಂಥ ಜಿಲ್ಲಾ ವೈದ್ಯಾಧಿಕಾರಿಗಳು ಗಮನಕ್ಕೂ ತರ್ತೇವೆ. ಮುಂದಿನ ದಿನಗಳಲ್ಲಿ ಬಂದಿರತಕ್ಕಂಥ ರೋಗಿಗಳಿಗೆ ಸುಸಜ್ಜಿತ ಚಿಕಿತ್ಸೆ ಹಾಗೂ ಔಷಧಿಗಳನ್ನು ವಿತರಣೆ ಮಾಡಬೇಕು. ಇಲ್ಲವಾಗಿದ್ದೇ ಇದ್ದಲ್ಲಿ ಸಾರ್ವಜನಿಕರ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಈ ಕಟ್ಟಡಗಳು ನಮಗೆ ಬೇಕಾಗಿಲ್ಲ. ನಾವು ತೆರಿಗೆ ಕಟ್ಟಿರ್ತಕ್ಕಂಥ ಹಣವನ್ನು ಲೂಟಿ ಆಗೋದಕ್ಕೆ KRS ಪಕ್ಷ ಬಿಡೋದಿಲ್ಲ ಅಂತಕ್ಕಂಥ ನಾವು ನಿರ್ಧಾರಕ್ಕೆ ಬಂದಿದ್ದೇವೆ. ನೋಡೋಣ, ಕೆಲವು ನಿಮಿಷಗಳಲ್ಲಿ ಅವ್ರು ಕರೀತಾ ಇದ್ದಾರೆ, ಅವ್ರ ಚೇಂಬರ್ಗೆ ಹೋಗ್ತೇವೆ, ನೋಡೋಣ, ಮಾತಾಡೋಣ, ಅವ್ರ ಪ್ರತಿಕ್ರಿಯೆಯೂ ಕೂಡ ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳೋಣ.
ಈಗ ನಾನು ಹೇಳಕ್ಕೆ ನಿಮ್ಗೆ, ನಾನಂತೂ ಡೈಲಿ ಪರ್ಚೇಸ್ ಮಾಡಕತ್ತೀನಿ. ಎರಡನೇದು, ಹಂಗಾಗಿನೂ ಯಾರಾದ್ರೂ ಕೊಟ್ಟರಂದ್ರೆ ಅಲ್ಲಿ ಸ್ಪಾಟ್ ಅಲ್ಲಿ ಪರ್ಚೇಸ್ ಮಾಡಿ.
ಈಗ ಅವ್ರಿಗೆ ನೋಡಪ್ಪ, ರೆಕಾರ್ಡಿಂಗ್ ಅದು ಮಾಡಬೇಡ ಅಂತ ಹೇಳು.
ಸರ್ ಲೈವ್ ಇದೆ ಇದು, ಲೈವ್ ಇದೆ ಸರ್.
ಸರ್, ಈ ಕಡೆ ಸರ್ ಲೈವ್ ಇದೆ.
ಸುಪ್ರೀಂ ಕೋರ್ಟೇ ಆದೇಶ ಕೊಟ್ಟಿದೆ ಸರ್.
ಏನಂತ?
ಫೇಸ್ಬುಕ್ ಲೈವ್ ಇದೆ ಸರ್, ಲೈವ್ ಇದೆ ಸರ್, ಲೈವ್
ಫೇಸ್ಬುಕ್ ಲೈವ್ ಇದೆ ಅದು, ಅದು ವಿಡಿಯೋ ಅಲ್ಲ, ಅದು ಫೇಸ್ಬುಕ್ ಲೈವ್ ಐತಿ ಸರ್ ಅದು.
ಒಂದ್ ನಿಮಿಷ, ಒಂದ್ ನಿಮಿಷ.
ಲೈವ್ ಇದೆ ಸರ್.
ಹಾ ಹೇಳಿ ಸರ್.
ಆಫೀಸ್ ಕಚೇರಿದಾಗ ಮಾಡಂಗಿಲ್ಲ, ನೀವು ಆಚೆ ಮಾಡ್ಬೋದು.
ಮಾಡ್ಬೋದು ಸರ್. ಇಲ್ಲ, ಮಾಡ್ಬೋದು ಸರ್.
ನೀವು ಒಂದಿಬ್ರು ಇಲ್ಲ ಇಲ್ಲ,
ಸರ್ ಒಂದೇ ಕಮಿಷನರ್ ಆಫೀಸ್ನಾಗ ಮಾಡ್ಬೋದು ಸರ್ ಕುತ್ಕೊಂಡು ನಾವು. ಅದಕ್ಕೇನಿಲ್ಲ, ಅದಕ್ಕೇನು ಅಡ್ಡಿ ಇಲ್ಲ.
ನಾನು
ನಾವು ಇಬ್ಬರು ಬಂದು ಮಾತಾಡಂತ ಅದಕ್ಕೆ ಹೇಳೋದು.
ಗೌರ್ಮೆಂಟ್ ಆಫೀಸ್ ವರ್ಕ್ ನಾವು ಮಾಡ್ಬೋದು ಸರ್.
ಇಬ್ಬರೇ ಮಾತಾಡ್ರಪ್ಪ, ನಾನು ನಿಮ್ಗೆ ಕೇಳಿದ್ದು.
ಇಬ್ಬರು ಬಂದು ಮಾತಾಡೋದು ಹೌದು ಸರ್.
ಇಬ್ಬರೇ
ಇದು ಇಬ್ಬರು
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ಸರ್.
ಮಾತಾಡ್ತಾರೆ ಸರ್.
ನಾವು ಸಾರ್ವಜನಿಕರ ಸಮಸ್ಯೆ ನಿಮ್ಮ ಗಮನಕ್ಕೆ ತರ್ಲಾಕತ್ತೀವಿ ಸರ್.
ಆಯ್ತು ಆಯ್ತು, ತರಾಕತ್ತೀವಿ, ಕೇಳಕತ್ತೀವಲ್ಲ ನಾವು.
ನಮ್ದು ಏನು ಇಂಟೆನ್ಷನ್ ಏನೂ ಇಲ್ರಿ. ನಿಮ್ದು ಏನದ ನಮ್ಮ ಸಮಸ್ಯೆಗಳು ನಿಮ್ಮ ಹೈಯರ್ ಅಧಿಕಾರಿಗಳು ನಿಮ್ಮ ಗಮನಕ್ಕೆ ನಾವು ತರ್ಲಾಕತ್ತೀವಿ ಸರ್.
ಈಗ
ಈ ರೀತಿ ಹಾಸ್ಪಿಟ್ಲ್ ಒಳಗೆ ಅದ ರೀ ಎಲ್ಲ ಮೆಡಿಸಿನ್ಸು. ಈಗಲೂ ನೋಡ್ಬೋದು ಸರ್, ಈಗಲೂ ಹೊರಗಡೆನೆ ಬರ್ದು ಕೊಡ್ತಾ ಇದ್ದಾರೆ ಸರ್.
ಇಲ್ಲ, ನಾ ಸರ್ ಇವತ್ತು ಬಂದಾರ, ನಾನು ಡೈಲಿ ಇರ್ತೀನಿ.
ಹೌದು ಸರ್, ಹೌದು ಸರ್,
ನನ್ನ ಹತ್ರ ನೀವು ಯಾರೋ ಒಬ್ಬರು ಒಂದ್ಸಲನೂ ಬಂದಿಲ್ಲ,
ಬಂದಿಲ್ಲ.
ಸರ್, ಇಲ್ಲ, ಒಂದು ನಿಮಿಷ ಮಾತಾಡ್ತೀನಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ.
ಹೌದಿಲ್ಲ? ಹಾಂ ರೀ, ಹಾಂ ರೀ, ಹಾಂ ರೀ.
ಈಗ ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ಒಬ್ಬ DHO ಏನು ಕರ್ತವ್ಯ ಇರ್ತಾವ, ಪ್ರತಿಯೊಂದು ಹಳ್ಳಿನೂ ಪ್ರತಿಯೊಂದು ತಾಲೂಕೂ ಒಬ್ಬ DHO ಸಂಬಂಧಪಡ್ತಾವ, ಓಕೆನಾ? ಅವ್ರಿಗೂ ಆ ರೀತಿ ನನಗೂ ಕೂಡ ಹಲವಾರು ಮಂದಿ ಫೋನ್ ಮಾಡ್ತಾ ಇದ್ದಾರೆ, ನನಗೆ ಬರೋಕ್ಕಾಗಲಿಲ್ಲ, ಈಗ ಬಂದೀನಿ. ಇವ್ರೇನು ತಾಲೂಕಾ ಅಧ್ಯಕ್ಷರಾಗಲಿ, ಇವರೆಲ್ಲ ನಮ್ಮ ಪದಾಧಿಕಾರಿಗಳು ನಮ್ಮ ಗಮನಕ್ಕೆ ತಂದು ಮಾಡಕ ಇಲ್ಲಿ ಆಗ್ತಾ ಇರೋದೇನು ಸರ್? ಒಂದ್ 2 ನಿಮಿಷ ಬಂದು ನೋಡಿ, ಅಲ್ಲಿ ಮಾಡ್ತಾ ಇದಾರಿಲ್ಲ ನೋಡ್ರಿ ಕಣ್ಣಿಲ್ಲಿ.
ನೀವೇ ನೋಡ್ಬೋದು ಸರ್, ಈಗಲೇ ನೋಡ್ಬೋದು ಸರ್, ಏನು ಪ್ರಾಬ್ಲಮ್ ಇಲ್ಲ.
ಆಯ್ತು, ಬರ್ತೀವಿ ನೋಡಿ.
ಆ
ಈಗ ಒಂದು
ಅಲ್ಲ
ಬೆಡ್ಗಳು ಸರ್, ಬೆಡ್
ಇನ್ನೊಂದು
ಅಷ್ಟು ಅಲ್ಲಲ್ಲ ಸರ್, ನಾವು ನೋಡ್ರಿ ನಮ್ಮ ಮನೆಗೋಸ್ಕರ ಬಂದಿಲ್ಲ.
ಬರ್ತೀವಿ ನಡ್ರಿ ಅಂತ ಹೇಳಿವಲ್ಲ, ಆಯ್ತು. ಅದನ್ನೇ 3 ಸಲ ಹೇಳೋದಿರಲ್ಲ.
ಆಯ್ತು, ಹಾ
ಬರ್ತೀವಿ ನಡ್ರಿ,
ಬರ್ರಿ ಸರ್,
ಹಾಂ
ಬರ್ರಿ, ಅದು ಏನದ
ಆಯ್ತು, ಬರ್ತೀವಿ
ಬರ್ರಿ, ನಾವು ವೇಟ್
ನೋಡ್ರಿ,
ನಡ್ರಿ.
ಮಾಡ್ತೀವಿ ಸರ್ ಇಲ್ಲಿ ಹೊರಗೆ.
ಬರ್ರಿ.
ಲೈವ್ ಸರ್, ಹೊರಗೆ ಮಾತಾಡ್ರಿ.
ಮಾತಾಡ್ತೀವಿ.
ಆ ಬೆಡ್ಡಂದು ಬೆಡ್ ಎಲ್ಲ ಪೂರ.
ಹಾಂ, ಇದು ಆರೋಗ್ಯ ಜಿಲ್ಲಾ ವೈದ್ಯಾಧಿಕಾರಿಗಳ ಮಾತುಗಳಾಗಿದ್ವು. ಅಂದ ಹಾಗೆ ಕಳೆದ ದಿನಗಳಲ್ಲಿ ಅಂದರೆ ಸುಮಾರು ತಿಂಗಳುಗಳಿಂದ ಇಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಏನು ರೋಗಿ ಮೇಂಟೆನೆನ್ಸ್, ರೆಕಾರ್ಡ್ ಮೇಂಟೆನೆನ್ಸಲ್ಲಿ ಒಂದು ಹಾಡುಗಳನ್ನು ಬರೆದಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ನಾವು ಕಾಣಿದ್ದೇವೆ. ಲೋಕಾಯುಕ್ತರು ಬಂದಂಥ ಸಂದರ್ಭದಲ್ಲಿ ರಿಜಿಸ್ಟರ್ಗಳಲ್ಲಿ ಹಾಡುಗಳನ್ನು ಬರೆದಿರ್ತಕ್ಕಂಥದ್ದು ಮಾಧ್ಯಮಗಳಲ್ಲಿ ಕೂಡ ನಾವು ನೋಡಿದ್ದೇವೆ. ಅಂದ ಹಾಗೆ ಇವರು ನಾವು ಬಂದಿರತಕ್ಕಂಥದ್ದನ್ನು ಅವರು ನೀವು ಹೊರಗಡೆ ನಿಲ್ಲಿ, ನಾವು ಬರ್ತೇವೆ ಮಾಡ್ತೇವೆ ಅಂತಕ್ಕಂಥದ್ದು ಅವರು ಹೇಳಿದ್ದಾರೆ. ನಾವು ಅವರ ಕರ್ತವ್ಯಕ್ಕಾಗಿ ಅಡ್ಡಿಪಡಿಸ್ತಾ ಇಲ್ಲ. ಆದರೆ ಇಲ್ಲಿ ನೋಡಿ, ಒಬ್ಬ ಆರೋಗ್ಯ ವೈದ್ಯಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಬಂದಾಗ ಇಷ್ಟೊಂದು ಅವರಿಗೆ ವ್ಯವಸ್ಥೆಗಳನ್ನು ಕಲ್ಪಿಸ್ತಕ್ಕಂಥದ್ದು ನಾವು ಮತ್ತು ನೋಡ್ತಾ ಇದ್ದೇವೆ. ಇಲ್ಲಿ ಕೂಡ ಅದು ಬಂದಿದೆ.
ಬರ್ರಿ, ಹಂಗೆ ಲೈವ್ ಮಾಡ್ಕೊಂಡ್ ಬರ್ರಿ, ನೀವು ಬರ್ತಾರ ಅವರು.
ನೋಡೋಣ ಸಾರ್ವಜನಿಕರ ಆಸ್ಪತ್ರೆಗಳಲ್ಲಿ ಯಾವ ರೀತಿಯಾದ ರೋಗಿಗಳಿಗೆ ವ್ಯವಸ್ಥೆಯನ್ನು ಕಲ್ಪಿಸ್ತಾರೆ ಅಂತಕ್ಕಂಥದ್ದು ನಾವು ನೋಡೋಣ.
ಅಣ್ಣ ಒಳಗೆ ಹೋಗ್ಬೇಡಣ್ಣ, ಒಳಗೆ ಹೋಗ್ಬೇಡ, ಡಿಸ್ಟರ್ಬ್ ಆಗ್ತದೆ, ಒಳಗೆ ಹೋಗ್ಬೇಡ್ರಿ.
ಅಣ್ಣ ಒಂದು ನಿಮಿಷ. ಈಗ.
ಅದೇ ರಶ್ ಅದ.